ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಅರಿಶಿನ ಪುಡಿ ಮಾಡುವ ಅಂತ ಎಲ್ಲ ಒಣಗಿಸಿ ಎಲ್ಲ ಇಟ್ಟಿದ್ದೇನೆ. ಮೊನ್ನೆ ನಾನು ಅರಿಶಿನ ಎಲ್ಲ ತೆಗೆದೆಲ್ಲ ಇಟ್ಟಿದ್ದೆ. ನಮ್ಮ ಮನೆಯಲ್ಲೇ ಆದ ಅರಿಶಿನವನ್ನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಮೊನ್ನೆ ನಾನು ವೀಡಿಯೋಸ್ ಮಾಡಿ ಹಾಕಿದ್ದೇನೆ ತುಳುವಲ್ಲಿ, ಅರಿಶಿನ ಹೇಗೆ ಇರ್ತದೆ, ಯಾವ ರೀತಿ ನಮ್ಮ ಭೂಮಿ ಅಡಿಯಲ್ಲಿ ಆಗ್ತದೆ ಅರಿಶಿನ ಅಂತೆಲ್ಲ ಹಾಕಿದ್ದೇನೆ. ಅದನ್ನು ನೀವು ನೋಡಿ. ಇವತ್ತು ನಾನು ಪುಡಿ ಮಾಡುವುದು ಹೇಗೆ ಅರಿಶಿನವನ್ನು ಅಂತ ನಿಮಗೆ ತೋರಿಸ್ತೇನೆ. ಮಿಕ್ಸಿ ಜಾರಲ್ಲಿ ನಾವು ಇದನ್ನು ಮಿಲ್ಲಿಗೆ ಕೊಡಬೇಕಂತ ಇಲ್ಲ. ಇದು ಅರಿಶಿನ ಮನೆಯಲ್ಲಿ ಇದ್ದರೆ, ನಮ್ಮ ಮನೆಯಲ್ಲೇ ರೆಡಿಯಾಗಿದ್ದರೆ ಅದನ್ನು ಮಿಲ್ಲಿಗೆ ಕೊಡಬೇಕಂತಿಲ್ಲ, ನಾವು ಮನೆಯಲ್ಲೇ ಪುಡಿ ಮಾಡ್ಬೋದು. ಅದನ್ನೆಲ್ಲ ಅದನ್ನೆಲ್ಲ ಒಣಗಿಸಿ ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಬೋದು. ನಮಗೆ ಏನು ಅದೇನು ಕಷ್ಟ ಅಲ್ಲ ಮನೆಯಲ್ಲೇ ಮಾಡಲಿಕ್ಕೆ. ಅಂದರೆ ಮಿಕ್ಸಿ ಜಾರಲ್ಲೇ ಮಾಡಲಿಕ್ಕೆ ಆಗ್ತದೆ. ಸ್ವಲ್ಪ ನಮಗೆ ಬೇಕಾದಷ್ಟು, ನಮಗೆ ಒಂದು ವರ್ಷಕ್ಕೆ ಬೇಕಾದಷ್ಟು ಇದ್ದರೆ ಅದನ್ನು ಮನೆಯಲ್ಲೇ ನಮಗೆ ಇದು ಪುಡಿ ಮಾಡಲಿಕ್ಕೆ ಆಗ್ತದೆ, ಮಿಲ್ಲಿಗೆ ಕೊಡಬೇಕಂತಿಲ್ಲ. ಬನ್ನಿ, ನಾನು ಇವತ್ತು ಅದನ್ನು ಪುಡಿ ಮಾಡುವುದು ಹೇಗೆ ಅಂತ ನಿಮಗೆ ತೋರಿಸ್ತೇನೆ. ಬನ್ನಿ. ನಾವು ಮನೆಯಲ್ಲೇ ರೆಡಿ ಮಾಡಿದಂಥ ಅರಿಶಿನ ತುಂಬ ಚೆನ್ನಾಗಿರ್ತದೆ ನೋಡಿ. ಕಲರ್ಸ್ ಕಲರ್ಸ್ ಎಲ್ಲ ಎಷ್ಟು ಚೆನ್ನಾಗಿರ್ತದೆ ಅರಿಶಿನದಂತ ನಾನು ತೋರಿಸ್ತೇನೆ ನಿಮಗೆ. ಅಂಗಡಿದ್ದು ಯಾವ ರೀತಿ ಇರ್ತದೆ ಅರಿಶಿನ, ನಮ್ಮ ಮನೆಯಲ್ಲಿ ರೆಡಿ ಆದರೆ ಯಾವ ರೀತಿ ಇರ್ತದೆ ಅರಿಶಿನ ಅಂತ ನಿಮಗೆ ನಾನು ತೋರಿಸ್ತೇನೆ. ಬನ್ನಿ, ಇವತ್ತು ನಾವು ಪುಡಿ ಮಾಡುವ. ಮಿಕ್ಸಿ ಜಾರಲ್ಲಿ ಹಾಕುವ, ಮಿಕ್ಸಿ ಜಾರಿಗೆ ಹಾಕುವ. ಒಂದು ಎರಡು ಮೂರು ಸಾರಿ ಹಾಕಬೇಕಾದೀತು ಮಿಕ್ಸಲ್ಲಿ. ಬನ್ನಿ ನೋಡಿ, ಇಷ್ಟಿಷ್ಟು ಹಾಕಬೇಕು ನಾವು ಮಿಕ್ಸಿ ಜಾರಿಗೆ ಪುಡಿ ಮಾಡುವಾಗ. ಇಷ್ಟಿಷ್ಟು ಹಾಕಿ ಪುಡಿ ಮಾಡಬೇಕು. ಬನ್ನಿ ಪುಡಿ ಮಾಡುವ. ಬನ್ನಿ ಇವಾಗ ಪುಡಿ ಮಾಡುವ. ನೋಡಿ, ಪುಡಿ ಮಾಡಿದಾಗ ಎಷ್ಟಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಪುಡಿ ಚೆನ್ನಾಗಿ ಪುಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಆಯಿತು ನೋಡಿ, ಹೇಗೆ ಕಾಣ್ತಾ ಇದೆ ನೋಡಿ ಪುಡಿ ನೋಡಿ, ಅಷ್ಟು ಚೆನ್ನಾಗಿ ಬಂತು. ನಮ್ಮ ನಾವು ಅಂಗಡಿಯಿಂದ ತರುವುದು ಇಷ್ಟು ಚೆನ್ನಾಗಿರುವುದಿಲ್ಲ. ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಕಲರ್ಸ್ ಕಲರ್ಸ್ ಎಲ್ಲ ಇದ್ರದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆರ್ಗನಿಕ್ ಆದ turmeric ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅರಿಶಿನ ಅಂದರೆ ಅರಿಶಿನ ನಾವು ಮನೆಯಲ್ಲೇ ರೆಡಿ ಮಾಡಬೇಕು. ಅದು ಎಲ್ಲ ಆರೋಗ್ಯಕ್ಕೂ ಉತ್ತಮ, ನಮ್ಮ ಎಲ್ಲದಕ್ಕೂ ಉತ್ತಮವೇ.
ನಾವು ಅಂಗಡಿಯಿಂದ ತಂದೆಲ್ಲ ಮಿಕ್ಸ್ ಎಲ್ಲ ಮಾಡಿರ್ತಾರೆ, ಅಷ್ಟು ಒಳ್ಳೆಯದಿರುವುದಿಲ್ಲ. ನಾವು ಮನೆಯಲ್ಲೇ ರೆಡಿ ಮಾಡಬೇಕು. ಅಷ್ಟೇ. ನಾನು ನನ್ನ ಕೈ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಹಳದಿದ್ದು ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಇದು ಒನ್ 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 ಇಯರ್ ಇಟ್ಟರು ಕೂಡ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ನಮಗೆ ಸಾರಿಗೆಲ್ಲ ಯೂಸ್ ಮಾಡಲಿಕ್ಕೆ ಆಗ್ತದೆ ಒನ್ ಇಯರ್ವರೆಗೆ. ಅದಕ್ಕಿಂತ ಜಾಸ್ತಿ ಕೂಡ ಇದ್ದರೆ ಉಳಿದ್ರೆ ಕೂಡ ಎಂತ ಆಗೋದಿಲ್ಲ ಈ ಪುಡಿ, ಅಷ್ಟು ಚೆನ್ನಾಗಿರ್ತದೆ. ನೀವು ಮನೆಯಲ್ಲಿ ಇದೇ ರೀತಿ ಬೆಳೆಸಿ ಅರಿಶಿನವನ್ನು. ನಾವೇ ಮನೆಯಲ್ಲಿ ರೆಡಿ ಮಾಡಿದರೆ ಉತ್ತಮ, ಆರೋಗ್ಯಕ್ಕೂ ಉತ್ತಮ, ಎಲ್ಲದಕ್ಕೂ ನಮ್ಮ ಎಲ್ಲ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ಗಳಿಗೂ ಕೂಡ ಉತ್ತಮ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಈ ಅರಿಶಿನವನ್ನು ಮುಖಕ್ಕೆ ಕೂಡ ಹಚ್ಚಲಿಕ್ಕಾಗ್ತದಂತೆ. ಇದು ಪಿಂಪಲ್ಸ್ ಎಲ್ಲ ಇದ್ದರೆ ಕಡಿಮೆ ಆಗ್ತದಂತೆ ಇದರಲ್ಲಿ. ನನಗೆ ಮೊನ್ನೆ ಒಬ್ಬರು ಹೇಳಿದರು, ಇದನ್ನು ನಾವು ಇದು ತೆಂಗಿನಕಾಯಿ ಹಾಲಲ್ಲಿ ಹಾಕಿ ಕಲಸಿ ಮುಖಕ್ಕೆ ಹಚ್ಚಬೇಕಂತೆ, ಪಿಂಪಲ್ಸ್ ಎಲ್ಲ ತುಂಬ ಕಡಿಮೆ ಆಗ್ತದಂತೆ, ತುಂಬ ಇದ್ದವರದ್ದು ಮುಖದ್ದು. ಮತ್ತು ಮುಖ ಎಲ್ಲ ವೈಟ್ ಆಗ್ತದಂತ ಮೊನ್ನೆ ಒಬ್ಬರು ಹೇಳಿ, ಮುಖ ವೈಟ್ ಆಗ್ತದೆ ಹೌದು ಟರ್ಮರಿಕಲ್ಲಿ ಮುಖಕ್ಕೆಲ್ಲ ಹಚ್ಚಿದರೆ, ಮೈಗೆಲ್ಲ ಹಚ್ಚಿದರೆ, ಇದು ತೆಂಗಿನ ಹಾಲಲ್ಲಿ. ಅಂದರೆ ಇದು ನನಗೆ ಗೊತ್ತಿರಲಿಲ್ಲ, ಮುಖಕ್ಕೆ ಇದನ್ನು ಒಣಗಿಸಿದ್ದನ್ನು ಹಚ್ತಾರೆ, ಹಸಿಯಾದರೆ ಹಚ್ತಾರೆ, ಅದನ್ನೆಲ್ಲ ಇದು ಜಜ್ಜಿ ಮುಖಕ್ಕೆ ಇದು ಹಚ್ತಾರೆ. ಇದು ನನಗೆ ಗೊತ್ತಿರಲಿಲ್ಲ. ಮೊನ್ನೆ ಒಬ್ಬರು ಹೇಳಿದರು, ಇದನ್ನು ಮುಖಕ್ಕೆ ತೆಂಗಿನ ಹಾಲಲ್ಲಿ ಇದು ಕಲಸಿ ಮುಖಕ್ಕೆ ಹಚ್ಚಿದರೆ ಪಿಂಪಲ್ಸ್ ಎಲ್ಲ ತುಂಬ ಕಡಿಮೆ ಆಗ್ತದೆ ಅಂತ. ನೀವು ಇದೇ ರೀತಿ ಮಾಡಿ ಮುಖಕ್ಕೆ ಹಚ್ಚಿ, ನಿಮ್ಮ ಪಿಂಪಲ್ಸ್ ಎಲ್ಲ ಕಡಿಮೆ ಆಗ್ತದೆ. ಈ ಟರ್ಮರಿಕ್ ನಮ್ಮ ಪ್ಯೂರ್ ಆದ ಟರ್ಮರಿಕ್ ಊರಲ್ಲೆಲ್ಲ ಮಾ ರೆಡಿ ಮಾಡಿದಂಥ ಇದು ಟರ್ಮರಿಕ್ ಆಗಬೇಕು, ಮನೆಯಲ್ಲಿ ನಾವೆಲ್ಲ ರೆಡಿ ಅಂಥದ್ದೇ ಆಗಬೇಕು. ಬೇರೆ ಯೂಸ್ ಮಾಡಿದರೆ ಆಗೋದಿಲ್ಲ. ಮನೆಯಲ್ಲಿದ್ದೇ ರೆಡಿ ಮಾಡಿ ಹಾಕಬೇಕು ನಮ್ಮ ಮುಖಕ್ಕೆ.
ಅಷ್ಟು ಚೆನ್ನಾಗಿ ಘಮ್ಮಂತ ಪರಿಮಳ ಬರ್ತಾ ಇದೆ ಅರಿಶಿನದ್ದು. ಎಷ್ಟು ಚೆನ್ನಾಗಿ ಅಂದರೆ ನೋಡುವಾಗಲೇ ಖುಷಿ ಆಗ್ತದೆ, ನಾವೇ ಮನೆಯಲ್ಲಿ ರೆಡಿ ಮಾಡಿದಲ್ವಾ ಅಂತ. ನಾವು ರೆಡಿ ಮಾಡಿದ್ದಕ್ಕೊಂದು ಸಾರ್ಥಕ ಅಂತ ಅನಿಸ್ತದೆ ನೋಡಿ. ನಾವು ಮಾಡಿದ್ದೇ ಒಂದು ನಮಗೆ ಒಂದು ಖುಷಿಯಾಗುತ್ತೆ, ನಾವೇ ಮಾಡಿದ್ದು ರೆಡಿ ಮಾಡಿದ್ದಲ್ಲ ಮನೆಯಲ್ಲೇ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ.
ಅರಿಶಿನ ಮಾಡುವ ವಿಧಾನ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.